ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಸಾಕಷ್ಟು ಜನ ನಿನ್ನೆ ಮೊನ್ನೆ ಎಲ್ಲ ಯಾರೆಲ್ಲ ರೀಡಿಂಗ್ಸ್ ತಗೊಂಡಿದ್ದೀರಾ, ಡೆಫಿನೆಟ್ಲಿ ನಾನು ಎಲ್ಲರಿಗೂ ಗ್ರೇಟ್ಫುಲ್ ಆಗಿರ್ತೀನಿ ಅಂತ ಹೇಳ್ಬೋದು. ಸೊ ತುಂಬಾ ಜನ ನಿನ್ನೆನೂ ಕೂಡ ಮೆಸೇಜ್ ಮಾಡಿದ್ದೀರಾ, ಮ್ಯಾಮ್ ನಮ್ಗೆ ಇನ್ನೂ ಸ್ಯಾಲ್ರೀಸ್ ಆಗಿಲ್ಲ, ಸೊ ದಯವಿಟ್ಟು ನೀವು ಈ ಒಂದು ಮಂತ್ ಎಂಡ್ ವರ್ಗೂ personal reading consultation charges 333ಗೆ ರನ್ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಸೊ ಫೈನಲ್ ಆಗಿ ಎಸ್, ನಾನು ಮುಂದುವರಿಸ್ತೀನಿ. ಈ ಒಂದು ಮಂತ್ ಎಂಡ್ ವರ್ಗೂ ಮಾತ್ರ ಇರುತ್ತೆ. ಸೊ ಹಾರ್ಡ್ಲಿ ಇನ್ನೊಂದು 2-3 ಡೇಸ್ ಇರುತ್ತೆ ಅಂತ ಹೇಳ್ಬೋದು ಈ ಒಂದು offer. So personal reading consultation charges 333ನೇ ಇದೆ. ಸೊ ಈ ಒಂದು 333 ರುಪೀಸ್ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. Career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳಬಹುದು ಅಂತ ಹೇಳ್ತಾ ಈ ಒಂದು ಆಫರ್ ಈ ಒಂದು ತಿಂಗಳ ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋದು ಮೋಸ್ಟ್ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಯಾಕೆಂತಂದ್ರೆ ಈ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗೆಲ್ಲ ಸಾಕಷ್ಟು ಜನ ಈ ಒಂದು ವಿಡಿಯೋನ ಕೇಳ್ತೀರಾ. So that is love notes. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಇರುತ್ತೆ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ನಾನು ಆಲ್ರೆಡಿ ಲವ್ ನೋಟ್ಸ್ ನ ಇಟ್ಟಿದ್ದೀನಿ. ಸೊ ಇವಾಗ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ಕನೆಕ್ಷನ್ಗೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. My god, okay, one more. Yes, so peaceful resolution ಅಂತ ಬಂದಿದೆ. Look for a sign. Okay, and opportunity. So three beautiful guidance ಜೊತೆಗೆ ಇವಾಗ ಲವ್ ನೋಟ್ಸ್ ಓಪನ್ ಮಾಡೋಣ. Let's begin. Okay guys, so ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So first message, I love you and that's the beginning and end of everything ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ತುಂಬಾ ಪ್ರೀತಿಸ್ತಾ ಇದ್ದಾರೆ, I love you ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ಸೊ ನಾನೇನ್ ನಿನ್ನನ್ನ ಇಷ್ಟಪಡ್ತಾ ಇದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಅದು ನನ್ನ ಜೀವನದಲ್ಲಿ ನ್ಯೂ ಬಿಗಿನಿಂಗ್ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ಒಂದು ಹೊಸ ಸಂಬಂಧದಲ್ಲಿ ಒಬ್ಬ ವ್ಯಕ್ತಿ ಜೊತೆಗೆ ಇವಾಗ I love you ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಜೀವನದ ಮೊದಲನೇ ಪುಟ, ಹೊಸ ಬಿಗಿನಿಂಗ್ ಅಂತಾನೆ ಆ ಒಂದು ವ್ಯಕ್ತಿ ನಿಮ್ಮ ಒಂದು ಸಂಬಂಧವನ್ನ ಹೊಸ ಚಾಪ್ಟರ್ ಅಂತ ಅವರು ಫೀಲ್ ಮಾಡ್ತಿದ್ದಾರೆ. ಹೊಸ ಅಧ್ಯಾಯ ನನ್ನ ಜೀವನದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ಅಂಡ್ ಎಂಡ್ ಆಫ್ ಎವ್ರಿಥಿಂಗ್ ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ಯಾವುದೇ ರೀತಿ ಫ್ಲರ್ಟ್ ಆಗಿರ್ಬೋದು ಅಥವಾ ಫ್ಲಿಂಗ್ಸ್ ಆಗಿರ್ಬೋದು ಅಥವಾ ಟೆಂಪ್ರವರಿ ಎಮೋಷನಲ್ ಅಟ್ರಾಕ್ಷನ್ಸ್ಗೆಲ್ಲ ಜಾಗ ಕೊಡದೆ ನನ್ನ ಒಂದು ವ್ಯಕ್ತಿಗೆ ಆನೆಸ್ಟ್ ಆಗಿ, ಜೆನ್ಯೂನ್ ಆಗಿ ಇರೋದೇ ನನ್ನ ಜೀವನದ ಒಂದು ಹೊಸ ಚಾಪ್ಟರ್. ಸೊ ಆ ಒಂದು ಹೊಸ ಚಾಪ್ಟರ್ ನನ್ನ ಜೀವನದಲ್ಲಿ ಬರ್ತಾ ಇದೆ, ಅದಕ್ಕೆ ಈ ಒಂದು ವ್ಯಕ್ತಿ ಖುಷಿಯಾಗಿದ್ದಾರೆ ಅಂತ ಹೇಳ್ತಿದ್ದಾರೆ ನಿಮಗೆ. ಸೊ ನಿಮ್ಮ ಪ್ರೀತಿ, ನಿಮ್ಮ ಸಂಬಂಧ ಅವರ ಜೀವನದ ಒಂದು ನ್ಯೂ ಬಿಗಿನಿಂಗ್ ಅಂತ ಅವ್ರು ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇವಾಗ ನೆಕ್ಸ್ಟ್ ಮೆಸೇಜ್ ನ ನೋಡೋಣ. Beautiful. <laughs> Okay, give me some more time to think. So ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ಹತ್ರ ಮೇ ಬಿ ಯಾರೆಲ್ಲ ಒನ್ ಸೈಡೆಡ್ ಲವರ್ಸ್ ಇದ್ದೀರಾ, ಕ್ರಶ್ ಇದ್ದೀರಾ, ಸೊ ನಿಮ್ಮ ವ್ಯಕ್ತಿಗೆ ನೀವು ಆಲ್ರೆಡಿ ಪ್ರಪೋಸ್ ಮಾಡಿದಿರಾ, ಕಮಿಟ್ಮೆಂಟ್ ವಿಚಾರಕ್ಕೆ ನೀವು ಕೇಳಿದ್ದೀರಾ, ಮಾತಾಡಿದ್ದೀರಾ ಅಂತ ಅಂದ್ರೆ, ಸೊ ಸದ್ಯಕ್ಕೆ ಒಂದ್ ವ್ಯಕ್ತಿಗೆ ಅದ್ರ ಬಗ್ಗೆ ಯೋಚನೆ ಮಾಡೋದಿಕ್ಕಾಗ್ಲಿ, ಥಿಂಕ್ ಮಾಡೋದಿಕ್ಕಾಗ್ಲಿ ಡೆಫಿನೆಟ್ಲಿ ಅವ್ರಿಗೆ ಸಮಯ ಬೇಕಾಗತ್ತೆ. ಸೊ ಇನ್ನು ಕೆಲವರು ಆಲ್ರೆಡಿ ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನಿಮ್ಮ ವಿಚಾರವಾಗಿ ನಿಮ್ಮ ವ್ಯಕ್ತಿ ಹತ್ರ ಏನೋ ಕೇಳಿದಿರಾ ಅಥವಾ ಸಮಥಿಂಗ್ ನಿಮ್ಮ ವ್ಯಕ್ತಿ ಹತ್ರ ನೀವೇನೋ ಕೇಳಿದೀರಾ ಅಂತ ಅಂದ್ರೆ, ಅದೆಲ್ಲ ವಿಚಾರಗಳನ್ನ ನಿಮ್ಮ ಹತ್ರ ಹೇಳ್ಬೇಕು ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಕಾಲಾವಕಾಶ ಬೇಕು, ಟೈಮ್ ಬೇಕು ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಗೈಸ್, ನಾನೇನ್ ಹೇಳ್ಬೋದು, ವೇಟ್ ಮಾಡಿ. Definitely will get answers from your partner. So ಯಾವ್ದು ಪ್ರೆಷರ್ ಹಾಕಕ್ ಹೋಗ್ಬೇಡಿ. ಸೊ ಡೆಫಿನೆಟ್ಲಿ ನೀವೇನ್ ಅನ್ಸ್ತಾ ಇದೆ ನಿಮ್ಮ ವ್ಯಕ್ತಿ ಕಡೆಯಿಂದ ನನ್ಗೆ ಇದು ಸಿಗಬೇಕು ಅಂತ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಸೊ ಡೆಫಿನೆಟ್ಲಿ ಅದೆಲ್ಲಾನು ಕೂಡ ಸಿಕ್ಕೇ ಸಿಗತ್ತೆ. ಓಕೆ, ಸೊ ಸದ್ಯಕ್ಕೆ ನಿಮ್ಮ ವ್ಯಕ್ತಿಗೆ ಟೈಮ್ ಕೊಡಿ, ಟೈಮ್ ಬೇಕು ಅಂತ ಆಲ್ರೆಡಿ ಅವರು ನಿಮಗೆ ಇಲ್ಲಿ ಕೇಳ್ತಿದ್ದಾರೆ. Okay, next, never forget how much I love you ಅಂತ ಬರ್ತಾ ಇದೆ. ಸೊ ಯಾವ್ದೇ ಕಾರಣಕ್ಕೂ ನನ್ನ ಪ್ರೀತಿನ ನೀನು ಮರೆಯೋದಿಕ್ ಹೋಗ್ಬೇಡ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಕೇರ್ ಮಾಡ್ತೀನಿ, ಎಷ್ಟು ಲವ್ ಮಾಡ್ತೀನಿ ಅನ್ನೋದನ್ನ ನೆನ್ಪಲ್ಲಿ ಇಟ್ಕೋ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿ ನನ್ನ ಪ್ರೀತಿನ ಏನಾದ್ರೂ ಕಡೆಗಣಿಸ್ತಾ ಇರ್ಬೋದಾ, ಅಥವಾ ಡಿಸ್ಅಡ್ವಾಂಟೇಜ್ ತಗೋತಾ ಇರ್ಬೋದಾ, ಅಥವಾ ನನ್ನ ಪ್ರೀತಿ ಅವ್ರಿಗೆ ತಲುಪ್ತಾ ಇದೆಯಾ ತಲುಪ್ತಾ ಇಲ್ವಾ ಅನ್ನೋ ಎಲ್ಲಾ ಕನ್ಫ್ಯೂಷನ್ ಅಲ್ಲಿ ಡೆಫಿನೆಟ್ಲಿ ಇದ್ದಾರೆ. ಅಥವಾ ನಿಮ್ಮಿಬ್ರು ಮಧ್ಯೆ ಏನೇ ಜಗಳ ಆದ್ರೂ, ಕಾನ್ಫ್ಲಿಕ್ಟ್ಸ್ ಆದ್ರೂ, ಫೈಟ್ ಆದ್ರೂ ನಿಮ್ಮ ವ್ಯಕ್ತಿ ಹೇಳೋದೊಂದೇ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಲವ್ ಮಾಡ್ತೀನಿ, ಎಷ್ಟು ಕೇರ್ ಮಾಡ್ತೀನಿ ಅನ್ನೋದನ್ನ ಮರೆಯೋದಿಕ್ ಹೋಗ್ಬೇಡ. ಸೊ ನಾನು ನಿನ್ನ ಎಷ್ಟು ಇಷ್ಟ ಪಡ್ತೀನಿ ಅನ್ನೋದನ್ನ ನೀನು ನೆನ್ಪಲ್ಲಿ ಇಟ್ಕೋ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಹೇಳ್ತಾ ಇದ್ದಾರೆ, never forget how much I love you. So ಮರೆಯೋದಕ್ಕೆ ಹೋಗ್ಬೇಡ, ನನ್ನ ಪ್ರೀತಿ ಎಂತದ್ದು ಅಂತ ನಿನಗೆ ಗೊತ್ತಿದೆ. ಸೊ ನನ್ನ ಪ್ರೀತಿ ಎಂತ ಪ್ರೀತಿ ಅನ್ನೋದು ನಿನಗೆ ನೆನ್ಪಿರ್ಲಿ ಅಂತ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಿದ್ದಾರೆ. Okay, so next, So next, I love you not only for what you are but for what I am when I am with you ಅಂತ ಬರ್ತಾ ಇದೆ. ಸೊ ನಾನು ನಿನ್ನ ಏನ್ ಪ್ರೀತಿ ಮಾಡ್ತಾ ಇದ್ದೀನಿ, ಏನ್ ಇಷ್ಟ ಪಡ್ತಾ ಇದ್ದೀನಿ, ನೀನ್ ಹೆಂಗಿದ್ಯಾ ನಿನ್ನ ಜೀವನದಲ್ಲಿ ಅಷ್ಟಕ್ಕೆ ಮಾತ್ರ ನಾನು ನಿನ್ನ ಇಷ್ಟ ಪಡ್ತಾ ಇಲ್ಲ, ಪ್ರೀತಿಸ್ತಾ ಇಲ್ಲ. ನಿನ್ನ ಜೊತೆಗೆ ನಾನು ಹೆಂಗಿರ್ತೀನಿ, ನನ್ನ ಖುಷಿ, ನನ್ನ ಒಂದು ಸಂತೋಷ ನಿನ್ನ ಜೊತೆಗಿದ್ದಾಗ ನಿಮ್ಮ ವ್ಯಕ್ತಿಗೆ ತುಂಬಾನೇ ಫೀಲ್ ಆಗುತ್ತೆ, ನಾನು ತುಂಬಾನೇ ಸೆಕ್ಯೂರ್ ಆಗಿದ್ದೀನಿ, ಕಂಫರ್ಟ್ ಆಗಿದ್ದೀನಿ, ಅಂಡ್ ನೀವು ತುಂಬಾನೇ ನಿಮ್ಮ ವ್ಯಕ್ತಿಗೆ ಫ್ರೀಡಮ್ ಕೊಟ್ಟಿದ್ದೀರಾ, ಪ್ರೈವಸಿ ಕೊಟ್ಟಿದ್ದೀರಾ. ಇದೆಲ್ಲನೂ ಕೂಡ ನೋಡಿದಾಗ ನನ್ನ ವ್ಯಕ್ತಿ ಎಲ್ಲೋ ಒಂದ್ ಕಡೆ ನನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಮ್ಮಿಬ್ರ ಮಧ್ಯ. ಅಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಹಿಂಗ್ ಅನ್ಸ್ತಾ ಇದೆ ಅವ್ರಿಗೆ ಅಂತ ಅಂದ್ರೆ, ಸೊ ನಾನ್ ನಿನ್ ಜೊತೆ ಹೆಂಗಿರ್ತೀನಿ ಅದನ್ನೆಲ್ಲ ನೋಡಿ ನಾನು ನಿನ್ನ ಇಷ್ಟ ಪಡ್ತಾ ಇದ್ದೀನಿ. ನಿನ್ನ ಒಂದು ಅಲಂಕಾರಕ್ಕೆ, ನಿನ್ನ ಒಂದು ಮುಖ ನೋಡಿ ನಾನು ಇಷ್ಟ ಪಡ್ತಾ ಇಲ್ಲ, ಅಥವಾ ನಿನ್ನ ಜೀವನದಲ್ಲಿ ನೀನ್ ಯಾವ ಸ್ಥಾನದಲ್ಲಿ ಇದೆಯಾ ಅಂತ ನೋಡಿ ಇಷ್ಟ ಪಡ್ತಾ ಇಲ್ಲ. ನಿನ್ನ ಜೊತೆಗೆ ನಾನು ಹೆಂಗಿರ್ತೀನಿ, ಆ ಒಂದು ಫ್ರೀಡಮ್ ಏನ್ ಕೊಟ್ಟಿದ್ಯಾ, ಆ ಫ್ರೀಡಮ್ಗೋಸ್ಕರ, ನಿನ್ನ ಒಂದು ಬಿಹೇವಿಯರ್ಗೋಸ್ಕರ ನಾನು ಎಲ್ಲಾ ಆಂಗಲ್ ಅಲ್ಲೂ ನೋಡಿ ನಿನ್ನ ಇಷ್ಟ ಪಡ್ತಾ ಇರೋದು. So don't settle for only for beauty ಅಥವಾ ನಂದೇನೋ ಒಂದು ಸ್ಥಾನದಲ್ಲಿ ಇದೆಯಾ ಅಂತ ಹೇಳಿ ನಾನು ನಿನ್ನ ಇಷ್ಟಪಡ್ತಾ ಇಲ್ಲ. ಪ್ರತಿಯೊಂದನ್ನು ನಿನ್ನ ಗುಣ, ಬಿಹೇವಿಯರ್ ಎಲ್ಲಾನು ನೋಡಿ ನಿನ್ನ ಜೊತೆಗೆ ನಾ ಇದ್ದಾಗ ನಾನು ಹೆಂಗಿರ್ತೀನಿ, ನೀನು ನನ್ನ ಹೆಂಗೆ ಸ್ವೀಕಾರ ಮಾಡ್ತೀಯ, ನೋಡ್ಕೋತೀಯ, ಇದೆಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ ನಾನು ನಿನ್ನ ಇಷ್ಟ ಪಡ್ತಾ ಇರೋದಿಕ್ಕೆ ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. Okay, so beautiful. <coughs> Sorry. Okay, I cannot imagine my life without you ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ನೀನಿಲ್ದೆ ನನ್ನ ಜೀವನವನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. I cannot live without you. So definitely ಒಂದ್ ವ್ಯಕ್ತಿ ಹೇಳ್ತಿದ್ದಾರೆ, ನನ್ನ ಜೀವನದಲ್ಲಿ ನೀನಿಲ್ಲ ಅಂತ ಹೇಳೋದೇ ಅರ್ಗಿಸ್ಕೊಳ್ಳೋದಿಕ್ಕಾಗೋದಿಲ್ಲ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ತುಂಬಾ ಆಸೆ ಇದೆ, ನಿಮ್ಮ ಜೊತೆಗಿರ್ಬೇಕು, ನಿಮ್ಮ ಲೈಫಲ್ಲಿ ಇರ್ಬೇಕು, ನಿಮ್ಮ ಜೊತೆಗೆ ಮದುವೆ ಆಗ್ಬೇಕು, ಫ್ಯಾಮಿಲಿ ಮಾಡ್ಕೋಬೇಕು, ಅಂಡ್ ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇದೇ ರೀತಿ ಸಂಬಂಧದಲ್ಲಿ ಇರ್ಬೇಕು ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. And definitely this person been very very happy ನೀವು ಅವ್ರ ಜೊತೆಗಿರೋದು. ಅಂಡ್ ಅವ್ರು ಯಾವ್ದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ. ನೀವು ಇಲ್ಲದೆ ಅವರ ಲೈಫ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ, ಡಿಸ್ಕವರ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ is very much in love with you ಅಂತ ನಿಮ್ಮ ವ್ಯಕ್ತಿ ನಿಮ್ಗೆ ಹೇಳ್ತಿದ್ದಾರೆ. Okay, so next, I cannot say anything at this point. So ನನ್ನ ಜೀವನದಲ್ಲಿ ಇವತ್ತು ಇವಾಗ ನಿನಗೆ ಯಾವುದೇ ರೀತಿ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ನೀವು ಯಾವ್ದೋ ಒಂದು ವಿಚಾರವಾಗಿ ನಿಮ್ಮ ವ್ಯಕ್ತಿ ಹತ್ರ ಪದೇ ಪದೇ ಅದನ್ನ ಡಿಸ್ಕಸ್ ಮಾಡ್ತಾ ಇದ್ರ, ಅದ್ರ ವಿಚಾರವಾಗಿ ನಿಮಗೇನೋ ತಿಳ್ಕೊಳ್ಳೋಂತ ಕುತೂಹಲ ತುಂಬಾನೇ ಇದೆ. ಅದ್ರ ಬಗ್ಗೆ ನಿಮ್ಮ ವ್ಯಕ್ತಿ ಹೇಳಬೇಕು ಅಂದ್ರೆ ಈ ಸಮಯದಲ್ಲಿ ಅದನ್ನ ಹೇಳೋಕೆ ನಿಮ್ಗೆ ಇಷ್ಟ ಇಲ್ಲ. ಸೊ ಡೆಫಿನೆಟ್ಲಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಟ್ರೆ ಡೆಫಿನೆಟ್ಲಿ ಅದ್ರ ಬಗ್ಗೆ ನಿಮ್ಮ ಹತ್ರ ಮುಂದಲ್ಲ ಒಂದು ದಿನ ಡೆಫಿನೆಟ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಮಾತಾಡ್ತಾರೆ, ನಿಮ್ಮ ಹತ್ರ ಹೇಳ್ಕೋತಾರೆ, ವಿಚಾರಗಳನ್ನ ಮುಟ್ಟಿಸ್ತಾರೆ. ಸೊ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. I can not say anything at this point. ಇವಾಗ ನಾನು ಆ ಒಂದು ವಿಚಾರದ ಕುರಿತವಾಗಿ ನಾನು ಯಾವುದೇ ರೀತಿ ಮಾತಾಡೋದಿಕ್ಕಾಗೋದಿಲ್ಲ ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಹಾಗಾಗಿ ಸ್ಟ್ರೆಸ್ ಮಾಡಬೇಡಿ ನಿಮ್ಮ ಪಾರ್ಟ್ನರ್ಗೆ. ಮುಂದೆ ಅದನ್ನ ಅವ್ರು ಹೇಳ್ತಾರೆ, ಅವ್ರು ಹೇಳೋವರೆಗೂ ನೀವು ವೇಟ್ ಮಾಡಿಲ್ಲ ಅಂತ ಅಂದ್ರೆ ಅದನ್ನ ಅವ್ರು ಹೇಳೋದೇ ಇಲ್ಲ, ಸೀಕ್ರೆಟ್ ಆಗಿ ಉಳಿದ್ಬಿಡುತ್ತೆ. Okay, so next, you are my crush ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಕ್ರಶ್ ಆಗ್ತಾ ಇದೆ. So definitely this person feel, ನನ್ನ ವ್ಯಕ್ತಿ ನನ್ನನ್ನ like you are my crush, crush ಆಗ್ತಾ ಇದೆ. ಕ್ರಶ್ ಅಂತ ಅಂದ್ರೆ ಲೈಕ್ ಪ್ರೀತಿ ಹೆಚ್ಚಾಗುತ್ತೆ. ಅಂಡ್ ಡೆಫಿನೆಟ್ಲಿ ನಿಮ್ಮನ್ನ ನೋಡಿದಾಗ ಒಂದು ಇನ್ಫ್ಯಾಕ್ಚುಯೇಷನ್, ಅಟ್ರಾಕ್ಷನ್ ಯಾವ್ದು ಇಲ್ಲದೆ ಒಂದು ಸ್ಲೈಟ್ ಲವ್ ಆಗುತ್ತಲ್ವಾ, ಅದನ್ನೇ ಕ್ರಶ್ ಅಂತ ಹೇಳ್ತಾರೆ. So you are my crush ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ ಯಾವ ರೀತಿ ಪ್ರೀತಿ ಆಗಿದೆ, ಕ್ರಶ್ ಆಗಿದೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. Okay, so last and final message, I want to talk to you, please unblock me. So ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಅಂದ್ರೆ ಯಾರೆಲ್ಲ ನೀವು ನಿಮ್ಮ ವ್ಯಕ್ತಿನ ಬ್ಲಾಕ್ ಮಾಡಿದೀರಾ, ಡೆಫಿನೆಟ್ಲಿ ಅವ್ರಿಗೆ ನೀವು ಅನ್ಬ್ಲಾಕ್ ಮಾಡಿದ್ರೆ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ನಾನು ನಿನ್ ಜೊತೆಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದೀನಿ, ದಯವಿಟ್ಟು ಅನ್ಬ್ಲಾಕ್ ಮಾಡಿ. ಸೊ ಡೆಫಿನೆಟ್ಲಿ ಬ್ಲಾಕ್ ಎಲ್ಲ ಮಾಡೋದಿಕ್ಕೆ ಹೋಗ್ಬಿಡಿ. You are my person, you are my love, you are my kindness, you are my everything ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಗೈಸ್, ಈ ಒಂದು ವ್ಯಕ್ತಿನ ನೀವು ಬ್ಲಾಕ್ ಮಾಡಿದೀರಾ ಅಂತ ಅಂದ್ರೆ ಅನ್ಬ್ಲಾಕ್ ಮಾಡಿ. ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ತುಂಬಾ ವಿಚಾರಗಳಿದೆ ಹೇಳ್ಕೊಳ್ಳೋದಿಕ್ಕೆ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ಕೊಡ್ಬೇಕು ಅನ್ಕೊಂಡಿದ್ದಾರೆ. ಫಸ್ಟ್ ಗೈಡೆನ್ಸ್ ಬಂದು ಪೀಸ್ಫುಲ್ ರೆಸಲ್ಯೂಷನ್. ಸೊ ನಿಮ್ಮಿಬ್ರ ಮಧ್ಯೆ ಏನೇ ಪ್ರಾಬ್ಲಮ್ಸ್ ಆಗ್ತಾ ಇದ್ರು, ಏನೇ ಸಿಚುಯೇಷನ್ ಅಲ್ಲಿ ಇದ್ರು, ಯಾವ್ದೇ ರೀತಿ ನಿಮ್ಮಿಬ್ರ ಮಧ್ಯೆ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದ್ರು ಕೂಡ ನಿಮ್ಮಿಬ್ರ ಮಧ್ಯ ಮುಂದೆ ಬರುವಂತಹ ದಿನಗಳಲ್ಲಿ ಒಂದು ಸರಿಯಾದಂತ ಒಂದು ರೆಸಲ್ಯೂಷನ್, ಪೀಸ್ಫುಲ್ ಆಗಿ ಸೊಲ್ಯೂಷನ್, ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗತ್ತೆ. ಕೂತ್ಕೊಂಡು ನೀವಿಬ್ರು ಮಾತಾಡಿದ್ರೆ definitely you can find a solution. So ನಿಮ್ಮಿಬ್ರ ಮಧ್ಯೆ ಏನ್ ಪ್ರಾಬ್ಲಮ್ಸ್ ಆಗ್ತಿದೆ, ಏನ್ ಕಾಂಪ್ಲಿಕೇಶನ್ಸ್ ಆಗ್ತಿದೆ, ಅದನ್ನೆಲ್ಲನೂ ಕೂಡ ಮುಂದೆ ಹೀಲ್ ಆಗತ್ತೆ, ಸರಿ ಹೋಗುತ್ತೆ, ಒಂದು ಪೀಸ್ಫುಲ್ ರೆಸೊಲ್ಯೂಷನ್ ನಿಮಗೆ ಸಿಗತ್ತೆ, ಸೊಲ್ಯೂಷನ್ಸ್ ಸಿಗತ್ತೆ. ಸೊ ಅನಾವಶ್ಯಕವಾಗಿ ಜಗಳನ ಆಡೋದಿಕ್ಕೆ ಹೋಗ್ಬೇಡಿ. ಸೊ ಸ್ವಲ್ಪ ಕಾಮಾಗಿರಿ, ಪೇಷನ್ಸ್ ಇಂದ ಇರಿ ಅಂತ ಹೇಳ್ತಿದ್ದಾರೆ. Okay, so next, look for a sign. Okay, so ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ಸೊ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಏಂಜಲ್ಸ್ ಕಮ್ಯುನಿಕೇಟ್ ಮಾಡ್ತಿರಬಹುದು. ಸೊ ಕಮ್ಯುನಿಕೇಶನ್ ಮಾಡ್ತಿದ್ದಾರೆ ನಿಮ್ಮ ಜೊತೆಗೆ. ಲುಕ್ ಫಾರ್ ಅ ಸೈನ್ ಅಂತ ಬರ್ತಾ ಇದೆ. ನೀವು ಪದೇ ಪದೇ ರಿಪಿಟೇಟಿವ್ ನಂಬರ್ಸ್ ನ ನೋಡ್ತಿರ್ಬೋದು, ರೈನ್ಬೋಸ್ ನೋಡ್ತಿರ್ಬೋದು, ಬಟರ್ಫ್ಲೈಸ್ ನೋಡ್ತಿರ್ಬೋದು, ಪಿಜನ್ಸ್ ನೋಡ್ತಿರ್ಬೋದು, ಅಥವಾ ಒಂದೇ ನಂಬರ್ಸ್ ನ ನೀವು ನೋಡ್ತಿರ್ಬೋದು. ಸೊ ಇದನ್ನೆಲ್ಲಾನು ನಿಮ್ಗೆ ಕಾಣಿಸ್ತಿದೆ ಅಥವಾ ನೀವು ಗಮನಿಸ್ತಾ ಇಲ್ಲ ಅಂತಾನು ಕೂಡ ಹೇಳ್ತಿದ್ದಾರೆ. ಸೊ ನೀವೇನ್ ಮ್ಯಾನಿಫೆಸ್ಟ್ ಮಾಡಿದ್ರೆ ಅಥವಾ ನೀವೇನ್ ಯೋಚನೆ ಮಾಡ್ತಾ ಇದ್ರ, ಅದಕ್ಕೆ ಯೂನಿವರ್ಸ್ ಕಡೆಯಿಂದಾನೇ ನಿಮ್ಗೆ ಆನ್ಸರ್ ಸಿಗ್ತಾ ಇದೆ. Through angels you are getting answer. So definitely look for a sign ಅಂತ ಬರ್ತಾ ಇದೆ. ಸೊ ಸೈನ್ ಏನೇನ್ ಕಾಣಿಸ್ತಾ ಇದೆ ನಿಮ್ಮ ಸುತ್ತಮುತ್ತ ಅಂತ ಗಮನಿಸಿ ನೋಡಿ. Okay, so final card opportunity ಅಂತ ಬರ್ತಾ ಇದೆ. So definitely yes guys, opportunity, ಅವಕಾಶಗಳು ನಿಮ್ಮ ಜೀವನದಲ್ಲಿ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏಂಜಲ್ಸ್, ನೀವು ಕರಿಯರ್ ವಿಚಾರವಾಗಿ ಆಗಿರ್ಬೋದು, ಫೈನಾನ್ಷಿಯಲ್ ವಿಚಾರವಾಗಿ ಆಗಿರ್ಬೋದು, ಅಥವಾ ಲವ್ ವಿಚಾರವಾಗಿ ಆಗಿರ್ಬೋದು, ಅವಕಾಶಗಳು ಬೇಕು, ಅವಕಾಶ ಸಿಕ್ಕಿದ್ರೆ ನಾನು ಅದನ್ನ ಯೂಟಿಲೈಸ್ ಮಾಡ್ಕೊಂಡು ನನ್ನ ಸಾಮರ್ಥ್ಯನ ನಾನು ತೋರಿಸ್ತೀನಿ ಅಂತ ನೀವೇನಾದ್ರೂ ಕಾನ್ಫಿಡೆನ್ಸ್ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಅವಕಾಶಗಳು ಸಿಗುತ್ತೆ. ಅವಕಾಶಗಳು ನಿಮ್ಮ ಸುರಿಮಳೆನೇ ಆಗುತ್ತೆ. ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಒಂದು ಪ್ರಾಪರ್ ಕಾಸ್ಗೆ ಅಂತ ಹೇಳ್ತಾ, God bless you guys.